ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರೇನ್ ಹೇಳ್ತಾ ಇದ್ದಾರೆ? ಅವ್ರು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ ಎಂ ಎಲ್ ಎ, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾಸ್ತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಏನೋ ಗೊತ್ತಿದ್ರೆ ಹೇಳಿ.
ಅಶ್ವಥ್ ನಾರಾಯಣ್ ಸಾಹೇಬ್ರು ನನಗೆ
ಆಯ್ತು,
ಯಾರು ನಾನ್ ಗೊತ್ತಿದ್ದಕ್ಕೆ ಹೇಳ್ತಾ ಇರೋದು, ನಾನ್ ಪೇಪರಲ್ಲಿ ನೋಡಿನೇ ಹೇಳ್ತಾ ಇರೋದು, ಪೇಪರಲ್ಲಿ ನೋಡಿನೇ ಹೇಳ್ತಾ
ಹೇಳಿದ್ರು ಸೀನಿಯರ್ ಮೋಸ್ಟ್ ಎಂ ಎಲ್ ಎ ಅವರು, ಅವ್ರು ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅವತ್ತು ನನಗೆ
ಪೇಪರ್ನಲ್ಲಿ ನೋಡಿರೋದು ಆಸ್ತಿ
ಇರೋದು.
ಹೇಳಿದ್ರು ಜೂನಿಯರ್
ತೆರಿಗೆ,
ಯಾವ ದುಡ್ಡು? ಆಸ್ತಿ
ಮೋಸ್ಟ್ ಎಂ ಎಲ್
ಆಸ್ತಿ
ತೆರಿಗೆ.
ಎ ಗೊಂದಲ ಕ್ರಿಯೇಟ್
ತೆರಿಗೆ,
ಹೌದು, ಯಾವ ಸರ್ಕಾರ?
ಮಾಡ್ತಾ ಇದ್ದಾರೆ ಅಂತ.
property tax,
ಯಾವ ದುಡ್ಡು?
ಅವರು ಸೀನಿಯರ್ ಮೋಸ್ಟ್ ಎಂ ಎಲ್ ಎ
ಕಾಂಗ್ರೆಸ್ ಸರ್ಕಾರ.
property tax,
ಯಾಕೆ ನೀವು ನೀವು
ಇಲ್ಲಿ ಗೊಂದಲ ಕ್ರಿಯೇಟ್ ಮಾಡ್ತಾ ಇರೋದು.
ಎಲ್ಲಾ ಟ್ಯಾಕ್ಸ್
property tax,
ನಮಗೆ ಅವರು ಉದಾಹರಣೆ ಆಗ್ತಾ ಇರೋದು, ನಮಗೆ ಅವ್ರು
ಇದು ಯಾರು ಮನೆಯಿಂದ ತಗೊಂಬಂದಿಲ್ಲ, ಎಲ್ಲ ಟ್ಯಾಕ್ಸ್ ದುಡ್ಡೆ,
property ನಮ್ ಹೌದಪ್ಪ, ನಮ್ಮ
ಮಾದರಿ ಆಗ್ತಾ ಇರೋದು.
ಎಲ್ಲಾನು ಟ್ಯಾಕ್ಸ್ ದುಡ್ಡೆ.
ಮನೆಯಿಂದಂತೂ ತಂದಿಲ್ಲ, ನಿಮ್ಮ ಮನೆಯಿಂದಂತೂ ತರೋದೇ ಇಲ್ಲ,
ಬೆಂಗಳೂರಲ್ಲಿ ಕೊಟ್ಟಿಲ್ಲ ಅಂತ ಸುಳ್ಳು ಯಾಕೆ ಹೇಳ್ತೀರಾ?
ಅಶ್ವಥ್ ನಾರಾಯಣ್ ಸಾಹೇಬ್ರೆ, ಮೊನ್ನೆ
ಸುಳ್ಳು ಯಾಕೆ
ನಿಮ್ಮ ಮನೆಯಿಂದ
ತಾನೇ ಹೋದ್
ಹೇಳ್ತೀರಾ?
ತರೋದೇ ಇಲ್ಲ, ತಗೊಂಡೋಗಲ್ಲ
ವಾರ ತಾನೇ
Don't ಲೈ.
ಆಯ್ತು, don't reply
ಹೇಳಿದ್ದು.
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬಾರ್ದು ಅಧ್ಯಕ್ಷರೇ,
ಈಗ, ಡೋಂಟ್. ಆಯ್ತು
ಬರೀ ತಗೊಂಡೋಗೋದಾಗುತ್ತೆ,
ಸುಳ್ಳು ಹೇಳ್ಬಾರ್ದು.
ಆಯ್ತು, ಕೂತ್ಕೊಳ್ಳಿ. ಈಗ ರಿಪ್ಲೈ
ಕೊಡೋದು ಬಿಡಿ.
ದುಡ್ಡು ಮತ್ತೆ
ಕೊಡ್ತಾರೆ, ಈಗ ಬಜೆಟ್ ಅಲ್ಲಿ ಮಾತಾಡಿ.
ಬಜೆಟ್.
ಮಾನ್ಯ
ಅಲ್ಲಿಗೆ ರಿಪ್ಲೈ ಈಗ ಮ- ಮುಖ್ಯಮಂತ್ರಿ ರಿಪ್ಲೈ.
ಸಭಾಧ್ಯಕ್ಷರೇ, ಮೊನ್ನೆ ಮೊನ್ನೆ ಸಭಾಧ್ಯಕ್ಷರೇ ಮೊನ್ನೆ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು senior most M L A, ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರೇನ್ ಹೇಳ್ತಾ ಇದ್ದಾರೆ? ಅವ್ರು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ ಎಂ ಎಲ್ ಎ, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾಸ್ತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಓಕೆ, ಆಯ್ತಮ್ಮ.
ವೆರಿ ಗುಡ್, ಎಲ್ಲರೂ ಟೇಬಲ್ ತಟ್ಟಿ, ಎಲ್ಲರೂ ಎಲ್ಲರೂ ಟೇಬಲ್ ತಟ್ಟಿ ನನ್ ಪರವಾಗಿ.
ನಯನ, ಏ ಕೂತು, ಏ ನಯನ.
Thank you.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.